ಅದಕ್ಕೆ ಅದಕ್ಕೆ ಆಯ್ತಾ? ಹ್ಞೂ ತೇಜು, ಏನವ ಇದಕ್ಕೆ ನಾಷ್ಟ ಮಾಡಿ ಅಂತ ಹೇಳ್ತಿಲ್ ಒತ್ಲಂತೆಯ? ಅಲ್ಲಕನ್ ಮಗ, ಈಗ 7:30, 9:30 ನೀನು ಹೋಗೋದು. ಸರಿ ಬಿಡಿ, ಇವತ್ತು ಸ್ಪೆಷಲ್ ಕ್ಲಾಸ್ ಅದ ಅಂತ ಹೇಳ್ತಿಲ್ಲ ನಿಮಗೆ. ಅಯ್ಯೋ ಮಗ, ಯಾವಾಗ ಹೇಳ್ದೆ ನೀನು? ನನಗೆ ಹೇಳೇ ಇಲ್ಲ ನೀನು. ಅಯ್ಯೋ, ನಿಮ್ಗೆ ಎಲ್ಲಿ ನಮ್ಮ ಮೇಲೆಲ್ಲ ಏನೇನು ಕಂಡಿವ ನಾವು, ಕಂಡವ ನಾವು, ಕಾಣಕ್ಕಿಲ್ಲ ಬಿಡಿ ನಾವು. ಅಲ್ಲಕನ್ ಮಗ, ಯಾಕೆ ಹಿಂಗೆ ಮಾತಾಡ್ತಿದ್ದೀನಿ ನೀನು? ಏನು ಕಾಣಕ್ಕಿಲ್ಲ? ಏನಿಲ್ಲ ಬಿಡ್ರಕ್ಕೆ ಬಿಡಿ, ಸುಮ್ಮನೆ ಮಾತಾಡಿ ಏನೂ ಉಪಯೋಗ ಇಲ್ಲ. ತೂ ಹಾಲ್ಗರಿ ಲೋಪರ್ ಮಾಡ, ನಾನು ಯಾಕಾರು ಬಂದ ಇಲ್ಲಿಗೆ ತಗೆ ಸುಮ್ಮನೆ ಇರ್ದಾನೆ ಬಿಟ್ಟು. ಏ, ಇದೇನಿಗೆ ಮಾತಾಡಿ ಮಗ ನೀನು ತೇಜು? ಈಗ ಏನಾಯ್ತು ಅಂತವ ನಿನ್ನೆ 2 ದಿವಸ ಹೇಳ್ಬೇಕು ತಾನೆ. ಇವತ್ತು ಸ್ಪೆಷಲ್ ಕ್ಲಾಸ್ ಅದೇ, ಒತ್ಲಂತೆ ಹೋಯ್ತೀನಿ, ಒಂಚೂರು ಒತ್ಲಂತೆ ಅಡುಗೆ ಮಾಡ್ಕೊಡ್ರದಕ್ಕೆ ಅಂತ. ನೀನು ಯಾವಾಗ ಹೇಳ್ದೆ ನೀನು? ಹಾಂ, ಹಂಗೆ ಹೇಳಿಲ್ಲ ನೀನು. ಈಗ ನೋಡಿದ್ರೆ ಹೇಳಿನಿ ಅಂತ ಅಂತೆ ವಾದಿಸ್ತಾ ಇದೆಯಲ್ಲ ನೀನು. ನೀನು ಸರಿ ನೀನು ಮಾತಾಡ್ತಾರ ಮಾತು ನಿನಗೆ ಸರಿ ಅನಿಸ್ತದ? 5 ನಿಮಿಷಕ್ಕೆ ಇರು, ಅದೇನೇನು ಗನ್ಬರಿ ಹಾಕಿಲ್ಲ, 5 5 ನಿಮಿಷಕ್ಕೆ ಮಾಡ್ಕೊಟ್ಟನು. ಆಲೆ 7 ಕಾರು ಇನ್ಯಾವಾಗ ನೀವು ಮಾಡೋದು? ನೀವು 7:30ಗೆ ಸ್ಪೆಷಲ್ ಕ್ಲಾಸ್ ಅದೇ, ಹೋಗೋ ಕಾಲು ಗಂಟೆ ಬೇಡವಾ? ಬಿಡಿ, ಹೇಳಿದ್ರು ಹೇಳಿಲ್ಲ ಅಂತ ವಾದ ಮಾಡ್ತಿರಲ್ಲ, ಅಷ್ಟಕ್ಕೆ ಸಾಕು ನೀವು. ನನ್ನ ಮೇಲೆ ನನಗೂ ನೀನು ಹೇಳಿಲ್ಲ ನೀನು. ಯಾಕೆ ಸುಮ್ಮನೆ ಇಲ್ದೋದೆ ಹೇಳಿ ನೀನು? ಯಾಕವ ಇಲ್ದೋದೆ ಹೇಳಿಯೇ? ಎಲ್ಲ ಮರ್ತ್ಕೊಬಿಟ್ಟಿದ್ದೀನಿ ನೀನು. ಹೇಳಿ ಅನ್ಕೊಂಡಿದ್ದೀಯ, ದೇವ್ರನಿಗೂ ಹೇಳಿಲ್ಲ ಕಣವ. ಇರು ನೋಡು, ಮ್ಯಾಗಿ ಪ್ಯಾಕೆಟ್ ಅವೇ ಒಂದೆರಡು ಮಾಡ್ಕೊಟ್ಟನು, ತಿನ್ಕೊ ಹೋಗು. ಬರೋಕ್ಕೆ ಬಿಸಿ ಬಿಸಿ ಅಡುಗೆ ಮಾಡಿರ್ತೀನಿ. ಅಯ್ಯೋ ಬೇಡ ಕಣಕ್ಕೆ, ಬೇಡ ಬೇಡ. ನೀವು ನನ್ನಿಂದ ಯಾವುದೇ ಥರದಲ್ಲೂ ತೊಂದರೆ ತಗೋಬೇಡಿ ಪಾಪ. ಯಾಕೆ ಪಾಪ, ನಾನು ಬರ್ಬೇಡ್ದಾಗಿತ್ತು ಹಾಳಾದ ಮುಂಡೆ. ನಾನು ಆರಾಮಾಗಿರಕ್ಕೆ ಅಂದ್ಬಿಟ್ಟು ಬೇರೆ ಮನೆ ಮಾಡ್ಕೊ ಬಂದಿದ್ದೀರಿ ನೀವು. ಅಂತಂದ್ರಲ್ಲಿ ನಾನು ಬಂದಿಲ್ಲಿ ಶಿವಪೂಜೆ ಕರಡೆ ಬಿಟ್ಟಂಗೆ ಪಾಪ ನಿಮ್ಮ ಮಧ್ಯಕ್ಕೆ ಬಂದೀನಿ. ನಿಮಗೂ ಅರ್ಥ, ನಿಮಗೂ ಬೇಜಾರು ಅನ್ನೋದು ಅದೇ ಅಲ್ವಾ? ತೇಜು, ಜಾಸ್ತಿ ಆಯ್ತು, ಅತಿ ಆಯ್ತು ನಿಂದ. ಯಾಕೋ ಮಾತಾಡೋ ಮಾತುಗಳ ನ್ಯಾಯವಾಗಿ ಮಾತಾಡೋ ನೀನು. ಏನೇನೋ ಮಾತಾಡ್ತೀಯಲ್ಲ ನೀನು. ನಾನು ಹೇಳೋದ ನೀನು ಬಂದು ಭಾಳ ತೊಂದರೆ ಕೊಟ್ಟಿದ್ದೀನಿ ನಮಗೆ ಅಂದ್ಬಿಟ್ಟು ಯಾಕೆ ಹಿಂಗೆಲ್ಲ ಮಾತಾಡಿ ನೀನು? ಪರವಾಗಿಲ್ಲ ಕಣೆ, ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದೀಯೇ. ಏನು ಮಾತ್ಕೊಳ್ಳಿ, ಒಬ್ಳಿಗೆಲ್ಲ ಬರೋದು ನನಗೂ ಬರ್ತವೆ, ಹಂಗೆಲ್ಲ ಮಾತಾಡ್ಬಿಡ್ತು. ನೀನು ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನು. ಸರಿ ಕಣಕ್ಕೆ, ನೀವೇ ಇರತ್ತಾನೆ ಹೇಳಿದ್ದು. ನೆನೆ ಬಂದ ತಕ್ಷಣ ಹೇಳಿ, ಈಗ ವಾದ ಮಾಡ್ತಾ ಇದ್ದೀರಲ್ಲ ನೀವು. ಅದೇ ನೀವೇನಂದ್ರು ಅಣ್ಣ ಒಪ್ಕೋತಾನೆ ಅಂತವ. ಸುಳ್ಳು ಹೇಳೋದು ನಮ್ಮ ಅಣ್ಣ ಒಪ್ತಾನೆ ಅಂತ ಗೊತ್ತು ನಿಮಗೆ, ಅದಕ್ಕೆ ಆಡ್ತಾ ಇದ್ದೀರಿ ನೀವು. ಅಲ್ಲಕನ್ ತೇಜು, ಇದಕ್ಕೆ ತೇಜು, ನಿಮ್ಮ ಅಣ್ಣಂಗೂ ನಂಗೂ ಜಗಳ ತಂದ್ಬಿಡ್ಬೇಕು ಮಾಡಿದ್ಯಾ ನೀನು? ಅಲ್ಲಕನಕ್ಕೆ ಇದೇನಕ್ಕೆ ಯಾವಾಗಕ್ಕೆ ಅದು ಎಷ್ಟು ದಿವಸದಿಂದ ನೋಡಿದ್ರಕ್ಕೆ ನೀವು ತಂದಾಗ ತಮಾಷೆ ನೋಡೋ ಬುದ್ಧಿ ಏನಂದ? ಯಾಕತ್ಗೆ ಹಿಂಗೆಲ್ಲ ಮಾತಾಡಿ ಏನು ಮನ್ಸು ನೋಯಿಸ್ಬಿಟ್ಟು ಏನು ನಿಮ್ಗೆ ಏನು ಸಾಧಿಸ್ದಂಗೆ ಅದಕ್ಕೆ? ಯಾಕತ್ಗೆ ಹಿಂಗೆಲ್ಲ ಮಾತಾಡ್ತಿದ್ದೀರಿ ನೀವು? ನೀವು ಮಾತಾಡ್ತಾರ ಮತ್ತು ನಿಮಗೆ ಸರಿ ಅನ್ಸುತ್ತೆ ಹೇಳಿ. ಮತ್ತು ನೀನು ಹೇಳ್ತಾ ಇರೋದೇನು? ನೀನು ಹೇಳೇ ಇಲ್ಲ. ಇರು, 5 ನಿಮಿಷಕ್ಕೆ ಆಯ್ತದ ಅದೇನು? ಅಯ್ಯಪ್ಪ ದೇವರೇ, ಬೇಡ ಕಣವ, ಬೇಡ ಬೇಡ ಬೇಡ. ನೀವು ನಮಗೋಸ್ಕರ ರಿಸ್ಕ್ ತಗೊಳ್ಳೋದು ಬೇಡ ಬಿಡಿ. ನೆನೆ ಬಂದಾಗ ಹೇಳಿ, ಈಗ ನೀವು ಹೋಗೋ ಹೊತ್ನಲ್ಲಿ ಓಡಾಡೋದು ನಾನು ಯಾಕೆ ಮಾಡ್ಕೊಡ್ಬೇಕು ಅಂತ ಅಲ್ವಾ ನೀವು ಹಂಗೆ ಆಡೋದು? ಅಲ್ಲ, ಇದೇನು ಹಿಂಗೆ ಆಡ್ತಿದ್ದೀನಿ ನೀನು ಮಗ? ನೀನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಹೇಳಿರ್ತಾನೆ ನಾನು ಮಾಡ್ತಿದ್ದಿಲ್ಲ ನಾನು. ಹೇಳಿಲ್ಲ ಏನಿಲ್ಲ, ಹೇಳು ನೀ ಅಂದ್ಬಿಟ್ಟು ಸಾಧಿಸ್ತಾ ಕುಂತಿದ್ಯಲ್ಲ ಮಾತಾ ನೀನು. ಏನಿದು? ಅಯ್ಯೋ, ಏನೂ ಇಲ್ಲ ಬಿಡೋಣ. ಏನವ? ಏನು ಏನೂ ಇಲ್ಲ. ಹ್ಞೂ, ನೆನೆ ದಿವಸ ಬಂದಾಗಲೇ ಹೇಳಿನಿ ಅಣ್ಣ, ಇವತ್ತು 7:30ಗೆ, ನಾಳೆಗೆ 7:30ಗೆ ಸ್ಪೆಷಲ್ ಕ್ಲಾಸ್ಗೆ ಹೋಗ್ಬೇಕು ಕಣ ಅದಕ್ಕೆ ಅಂದ್ಬಿಟ್ಟು ಹೇಳಿದ್ರು ನಾಷ್ಟ ಮಾಡಿಲ್ಲ ಕಣಣ್ಣ. ಹ್ಞೂ ಬಿಡೋಣ, ಅಲ್ಲೆಲ್ಲರೂ ಕ್ಯಾಂಟೀನ್ ತಿನ್ಕತ್ತೀನಿ.
ಅದಕ್ಕವ ಕಾವ್ಯ, ಏಕೆ ಮಾಡ್ಬೇಕು ತಾನೇ?
ರೀ, ಹಂಗ ನನ್ನ ಮಾತು ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ? ದೇವ್ರಾಣಿಗೆ ಹೇಳಿಲ್ಲ ಕಣ್ರಿ ಇವಳು, ಈಗ ಬಂದ್ಬಿಟ್ಟು ಹಿಂಗೆ ಹೇಳ್ತಾರದು.
ಹೇಳಿ ಬಿಡ್ಲಿ, ಒತ್ಲಂದ್ರೆ ನಾಷ್ಟ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಇಷ್ಟಕ್ಕಂಟ ಏನು ಮಾಡ್ತಿದ್ದೆ?
ಅಲ್ಲ ಕಣ್ರಿ, ಎದ್ದಿ ಕುಂತಿದ್ದ ನಾನು 6 ಗಂಟೆಗೆ ಎದ್ದಿ ಅಷ್ಟೊಂದು ಬಟ್ಟೆ ಇದ್ದು ಮೇಲೆ ಟೆರೆಸ್ ಮೇಲೆ ಕುತ್ಕೊಂಡು ಬಟ್ಟೆ ಒಗಿತಾ ಕೂತಿದ್ದಿಲ್ಲ ನಾನು. ನನಗೇನು ಗೊತ್ತು ಇವಳು 9:30ಗೆ ಹೋಯ್ತಾಳೆ ಮಾಡಕತ್ತಿದ್ದೆ ಅನ್ಕೊಂಡೆ. 7:30 ಅಂತ ಇವಳು ಹೇಳಿಲ್ಲ ನನಗೆ. ಹೇಳಿ ನಾನು ಮಾಡ್ತಿದ್ದಿಲ್ವ? ಇಲ್ಲಿ ಮನಗಿದ್ದ ನಾನು ಬಟ್ಟೆ ಒಗೆಯಕ್ಕೆ ಹೋಗಿದ್ದು ಮೇಲೆ. ಅಲ್ಲ, ಒಂದು ಪಾವು ಹಾಕೊಂಡು ಒಂಚೂರು ಚಿತ್ರಾನ್ನ ಮಾಡ್ಕೊಂಡ್ರೆ ಏನು ವಾಗ್ದಾನ ಬರಕಿಲ್ಲ ಇವಳಿಗೆ, ಅಷ್ಟು ಮಾಡೋಕ್ಕಿಲ್ವಾ?
ನೀನಿಗೆ ಕತ್ತೆ ಬೇಸಾಕಿದೀಯ ನೀನು? ಅವಳು ಓದೋಳು, ಅವಳು ನಾಷ್ಟ ಮಾಡ್ಕೊಂಡು ತಗೊಂಡೋಗ್ಬೇಕಾ? ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡ್ತೀಯ ನೀನು. ಅಲ್ಲ, ಒಂಚೂರು ಟೈಮ್ ಪ್ರಕಾರ ಒಂಚೂರು ನಾಷ್ಟ ಮಾಡ್ಕೊಳಕ್ಕೂ ಆಯ್ಕಿಲ್ಲಲ್ವಾ? ಸಂದುವೆಲ್ಲ ಏನು ಕುತ್ಕೊಂಡು ಏನು ಮಾಡಿ ನೀನು?
ಹ್ಞೂ ಅಲ್ಲ ಕಣ್ರಿ, ಚೆನ್ನಾಗಿ ಮಾತಾಡ್ತೀರಿ. ಕುಂತ್ಕೊಂಡು ನೀವು ಕುತ್ಕೊಂಡು ಏನು ಕೆಲಸ ಇಲ್ವಲ್ಲ ನನಗೆ, ಕುತ್ಕೊಂಡು ಕೂತೀನಿ.
ಅಲ್ಲ, ಮಾತಾಡೋಕೆ ಒಂದು ಲೆಕ್ಕಾಚಾರ ಅನ್ನೋದು ಇರಬೇಕು. ಸಣ್ಣ ಮುಟ್ಟು ಮನೇಲಿ ಇರೋರು ಗೊತ್ತಿರ್ತದೆ, ಬೆಳಗೋದು ತೊಳೆದು ಗುಡ್ಸೋದು ಸೀಟೋದು ಎಷ್ಟು ಕೆಲಸ ಇರ್ತದೆ ಅಂದ್ಬಿಟ್ಟು. ನೀವೇನು ಹೇಳ್ಬಿಡ್ತಿದ್ದೀರಿ ಒಂದು ಬಾಯ್ ಒಂದು ಮಾತಲ್ಲಿ ಮನೇಲಿ ಕುತ್ಕೊಂಡು ಏನು ಮಾಡಿ ಅಂತ. ಅಲ್ಲಿ ಮಾಡೋರು ಗೊತ್ತಿರ್ತದೆ ಕೆಲಸ ಏನು ಅಂದ್ಬಿಟ್ಟು.
ವಾದ ಮಾಡ್ಕೊಂಡು ನಿಂತ್ಕೊಬೇಡ ನೀನು. ಏನಾರು ಮಾಡ್ಕೊಡೋಕು ಇಷ್ಟೊತ್ತು ಗಂಟೆ ಮಾತಾಡ್ತಾ ನಿಂತಿದ್ದಲ್ಲ, ಇಷ್ಟೊತ್ತು ಮಾಡಕೈತಿಲ್ವ ಏನಾರ? ಬರೀ ಮಾತಾಡ್ತಾ ನಿಂತ್ಕೊತೀವಿ ವಾದ ಮಾಡ್ಕೊಂಡು.
ಅವಳೇನು ಸಣ್ಣ ಮಗಲ್ಲ, ಅವಳಿಗೆ ಹೇಳಿ ನೀವು, ನನಗೇನು ಹೇಳಿದ್ರಿ ನೀವು ಎಲ್ಲನೂ. ಇದೊಳ್ಳೆ ಸರಿ ಆಯ್ತು ನಿಮ್ಮದು. ಅಣ್ಣ, ನಾನು ಹೋಯ್ತೀನಿ.
ತೇಜು, ಬೈಲಿ ಕ್ಯಾಂಟೀನಲ್ಲಿ ತಗೊಡೋನು ಬವ್ವ ಬಾ, 5 ನಿಮಿಷಕ್ಕೆ ಮಾಡ್ತದೆ ಬಾ, ಮ್ಯಾಗಿ ಏನೋ ತಿನ್ಕೋ ಹೋಗುವೆ.
ಬೇಡ ಅಣ್ಣ, ಅಣ್ಣ ಅದಕ್ಕೆ ಏನು ಮಾತಾಡಕ್ಕೆ ಹೋಗ್ಬೇಡ. ಅದೇ ಹಾಕ್ಬೇಕು ನನ್ನಿಂದ ಜಗಳ ತಂದು ಹಾಕಿದ್ರು ಅಂತ ನನಗೆ ದೂರಿಸ್ಬೇಡ ನೀನು. ಏನು ಮಾತಾಡಕ್ಕೆ ಹೋಗ್ಬೇಡ ಕಣ, ನನ್ನ ದಮ್ಮಯ್ಯ ಅಂತೀನಿ. ನಮ್ಮ ಮನೆ ಬರೋ ಸರಿ ಇಲ್ಲ ಮೊದಲೇ.
ಸರಿ, ಇವಾಗ ಬಾಯ್ಲಿ ನೀನು ಬವ್ವ, ಏನೋ ತಿನ್ಕೋ ಹೋಗು, ಹಂಗೆ ಹೋದಾರ.
ಇಲ್ಲ ಅಣ್ಣ, ಬರ್ತೀನಿ ಬಿಡು. ನಂಗೆ ಟೈಮ್ ಆಯ್ತದೆ ಕಾಲೇಜ್ಗೆ. ಅಲ್ಲ, ಯಾವ ನಾಟಕ ಆಡೋಳು ಹಂಗೆ ಹೇಳಿಲ್ಲ ಒಂದು ಮಾತನುವೇ. ಅವ್ರ ಅಣ್ಣ ಕೂಟ ಹೇಳಿನಿ ಅಂತ ಸಾಧಿಸ್ತಾಳಲ್ಲ ಇವಳು. ಇವಳು ಸರಿ ಅದಳು ಇವಳು.
ಈಗ ಸಮಾಧಾನ ಆಯ್ತಲ್ಲ ನಿನಗೆ?
ಇದಕ್ಕೆ ನಾನು ಏನು ಮಾಡಿದೆ? ಅವಳು ದೇವ್ರಣಿಗೆ ಹೇಳಿಲ್ಲ ಕಣ್ರಿ. ಹೇಳಿದ್ರೆ ಮಾಡಕ್ ಕೊಡ್ತಿ, ಇಷ್ಟು ದಿನ ಮಾಡ್ಕೊಡ್ತಿದ್ದಳು, ಇವತ್ತು ಮಾಡ್ಕೊಡ್ತಿದ್ದಿಲ್ವಾ? ನಾನು ಕುಂತಿದ್ದ 6 ಗಂಟೆಗೆ ಎದ್ದು ನಾನು ಬಟ್ಟೆ ಒಗಿತಿದ್ದೆ. ನಾನು ಮೇಲೆ ಕುತ್ಕೊಂಡು ಒಂದು ಅಕ್ಕಿ ಹಾಕೊಂಡು ಚಿತ್ರಾನ್ನ ಮಾಡ್ಕೊಳ್ಳೋಳು, ಪುಳಿಯೋಗರೆ ಮಾಡ್ಕೊಳ್ಳೋಳು. ಏನು ಸಣ್ಣ ಮಗುವಾ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ರಿ ಬಿಡಿ.
ಏನು ಕವೆ ನೀನು, ಏನು ಒಳ್ಳೆ ಹಂಗೆ ಆಡ್ತೀಯ ನೋಡು. ಅಲ್ಲ, ನನಗೆ ನಮ್ಮ ಅಪ್ಪ ಅಮ್ಮ ಇಬ್ಬರು ದೂರ ಆಗವ್ರೆ, ಹೆಂಗೋ ನನ್ನ ತಂಗಿ ಬತ್ತಾ ಹೋಯ್ತಾ ಇದ್ಲು, ಮಾತಾಡ್ಸೋಣ ಪಾಪ ನಮ್ಮ ಅಣ್ಣ ಅತ್ತಿ ಅನ್ಕೊಂಡು ಅದನ್ನೂ ಬರ್ದಾಗ ಮಾಡ್ತಾರ ನೀನು.
ಈಗ ಹೋಯ್ತೀನಿ ಅಂದ್ಬಿಟ್ಟು ಹೋದ್ಲವಳು, ಹೋಗಿದ್ ಕಾಲೇಜ್ ತಾನೇ. ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು?
ಓ, ಹಂಗಂದ್ರೆ ನಿನ್ನ ಮಾತನಾಡ್ತಾ ಒಂಟೆ ಓಡ್ಬೇಕು ಅವಳು. ನಿಂಗೆ ಸಮಾಧಾನ ಆಯ್ತದೆ ಅಲ್ವಾ?
ನನಗನ್ನ ನಿಮಗೆ, ನನಗನ್ನ ಹೇಳಿ ನಿಮಗೆ. ಒಳ್ಳೆ ಸರಿ ಆಯ್ತು ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ.
ಏನು ಚೆನ್ನಾಗಿ ಮಾತಾಡೋರು ಇರೋದು ಹೇಳೋರು ಹಂಗೆ ನಿಮಗೆ. ನೋಡಿ, ಇವತ್ತೇ ಕೊನೆ ಪಾಪ ಅವಳು ಇರೋದಿನ ಇರೋಷ್ಟು ದಿವ್ಸ ಗಂಟ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಡು. ಆಮೇಲೆ ಏನು ಪರ್ಮನೆಂಟಾಗಿ ಇಲ್ಲೇ ಇರಕ್ಕೆ ಬಂದಿದ್ದಾಳ.
ಇದೊಳ್ಳೆ ಸರಿ ಆಯ್ತಲ್ಲ, ನೀನು ಬೇಕು ಅಂತ ಮಾಡಿಲ್ಲ ನಂಗೆ ಹಿಂಗೆ ಆಡ್ತೀರಲ್ರಿ. ಇಷ್ಟೇ ನೀವು ಅರ್ಥ ಮಾಡ್ಕೊಂಡಿರೋದು ನನ್ನ. ಏನು ನಾನು ಬೇಕು ಅಂತ ಮಾಡಿ ನೀವು ನಂಗೆ ಹಿಂಗೆ ಮಾತಾಡ್ತಿದ್ದೀರಲ್ಲ ನೀವು, ನಿಮ್ಮ ಮಾತು ನಿಮಗೆ ಸರಿ ಅನಿಸ್ತೈತಾ? ಅಯ್ಯಪ್ಪ ದೇವ್ರೇ, ಅದೇನು ನನಗಂತೂ ಒಂದು ಅರ್ಥ ಆಯ್ತಾರ ನೀವು ಮಾತಾಡ್ತಿರೋ ಮಾತು.
ನಿನಗೆಲ್ಲ ಅರ್ಥ ಆದದು ಬಿಡು, ನಿನಗೆ ಬರೀ ಕಿರಿಕಿರಿ ಅನ್ನೋದು ಬಿಟ್ರೆ ನೀನು ಗೊತ್ತೇ ಇಲ್ಲ. ನಾನು ಅವತ್ತಿಂದ ನೋಡ್ತೇವೆ, ಅವಳು ಬಂತವಿಂದ ನಿನ್ನ ಮುಖ ಹೆಂಗದೆ ಅಂತ. ಯಾಕೆ ಹಂಗೆ ಆಡ್ತಾ ಇದ್ದೀನಿ ನೀನು? ನನ್ನ ತಂಗಿ ಇಲ್ಲಿ ಬಂದಿರೋದು ನಿನ್ಗೆ ಇಷ್ಟ ಇಲ್ವಾ?
ನೋಡಿ, ನಾನು ಇಷ್ಟದ ನನಗೂ ಒಬ್ಬ ನಾದ್ನಿ ಅವಳೆ ಅಂತ ನನಗೂ ಇಷ್ಟಪಟ್ಟಿದ್ದು, ನಿಮಗಿಂತ ಹೆಚ್ಚಾಗಿ ನಾನೇ ಇಷ್ಟಪಡ್ತಿದ್ದೆ, ನಿಮಗೂ ಗೊತ್ತು ಅದು. ಅಷ್ಟು ಚೆನ್ನಾಗಿ ಇರ್ತಿದ್ದವಳು ಈಗ ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೆ ನನ್ನ ನಿನ್ನ ಮಧ್ಯದಲ್ಲಿ ಜಗಳ ತಂದು ಮಾಡ್ತಾವಳೆ. ಅದನ್ನ ನೀವು ಅಬ್ಸರ್ವ್ ಮಾಡ್ತಾಯಿಲ್ಲ ಅಷ್ಟೇ. ನಿಮಗೆ ನಿಮ್ಗೆ ಒಂಚೂರು ಗೊತ್ತಾಯ್ಕಿಲ್ವಾ? ಅವಳು ನಿಜವಾಗ್ಲೂ ದೇವ್ರ ಆಣೆಗೂ ನಿಮ್ಮ ಮೇಲೆ ಆಣೆಗೂ ಹೇಳಿಲ್ಲ ಕಣ್ರಿ, ನಿಜವಾಗ್ಲೂ ಹೇಳಿಲ್ಲ. ಹೇಳಿರ್ ನಾನು ಏನಾಗೋದು, ಎದ್ದು ಒಂಚೂರು ಚಿತ್ರಾನ್ನ ಏನೋ ಮಾಡ್ಕೊಡೋನು. ರಾತ್ರಿ ಏನು ಹೇಳಿ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಅಂತೂ ವಾತಾರಿ ಎದ್ದಾಗ್ಲೂ ನಾನು ಬಟ್ಟೆ ತಗೊಂಡು ಹೋಗ್ತಿದ್ನಲ್ಲ ಮೇಕೆ ಟೆರೆಸ್ ಮೇಕೆ ಬಟ್ಟೆ ಒಗ್ಯಕ್ಕೆ ಅಂದ್ಬಿಟ್ಟು, ಅವಾಗಲೂ ಅವಳು ನೋಡಿದ್ಲು ತಾನೆ. ಅವತ್ತಿಗೆ ನಾನು ಒತ್ಲಂತೆ ಹೋಗ್ಬೇಕನ್ನೋದಕ್ಕಿಂತ ಬೆಳಿಗ್ಗೆ ಹೇಳೋಳು ನಾನು ಮಾಡ್ಕೊಡಕ್ಕಿಲ್ಲ ಅಂತಿದ್ನ. ಅವಳು ನಿಜವಾಗ್ಲೂ ನನಗೆ ಹೇಳಿರೋದು ನೆನಪೇ ಇಲ್ಲ ನನಗೆ, ಅವಳು ಹೇಳೇ ಇಲ್ಲ ಅವಳು. ಅದು ಬಿಟ್ಬಿಟ್ಟು ಸುಮ್ಮನೆ ಇಲ್ದೋದೇನೋ ಮಾತಾಡೋ ನನಗೆ ಬೇಜಾರಾಕಿಲ್ಲ ನನಗೆ. ಇದೊಳೆ ಸರಿ ಬಿಡಿ ನೀವೇ.
ಥೂ, ನಮ್ಗಂತೂ ನಿಮ್ದೇನೋದಿಲ್ಲ ಕಣಪ್ಪ. ಅಲ್ಲ, ವಾದ ಮಾಡೋದು ನೋಡು, ತಿರ್ಗಾ ಮಾಡೋದು ತಪ್ಪು ಮಾಡ್ಬಿಟ್ಟು.
ನಾನು ಏನು ತಪ್ಪು ಮಾಡಿಲ್ಲ, ನೀವೇ ಅತಿಯಾಗಿ ಆಡ್ತಿರೋದು. ಏನು ಸೀಮ್ಗಿಲ್ ತಂಗಿ ಅನ್ನೋ ಥರದಲ್ಲಿ.
ನೋಡು ಹೇಳ್ತೇವೆ ಕವ್ಯ, ಇನ್ನೊಂದ್ಸತಿ ನನ್ನ ತಂಗಿ ಮಾತಾಡಿದ್ರು ನನ್ನ ತಂಗಿ ಸುದ್ದಿ ಮಾತಾಡಿ ನಾನು ಪಾಪತ್ ಬರ್ತೀನಿ ನನಗೆ ಹೇಳ್ತೇವೆ ಕೇಳ್ಕೊ. ಏನು ಅತಿಯಾಗಿ ಆಡ್ತಿರೋದು ನೀನು? ಏನು ಪರವಾಗಿಲ್ಲ ನೀನುವೇ. ಹೌದು, ನಿನ್ನ ಇಷ್ಟಪಡ್ತೀನಿ ಅನ್ಕೊಂಡು ನಿನ್ನ ಕರ್ಕೊಬಂದು ಇರ್ಸ್ಕೊಂಡಿನಿ. ನಿನ್ಗೆ ಎಷ್ಟು ಹೆಂಡ್ತಿ ಸ್ಥಾನ ಇದ್ದದ್ದು ಹಂಗೆ ನನ್ನ ತಂಗಿಗೂ ನನ್ನ ತಂಗಿ ಸ್ಥಾನ ಯಾವತ್ತಿದ್ರು ಇದ್ದೇ ಇರ್ತದೆ. ಅದನ್ನ ಯಾರಿಂದನೂ ಬದಲಾಯಿಸೋಕ್ಕಾಯ್ಕಿಲ್ಲ.
ಅಯ್ಯೋ ಶಿವನೇ, ಈಗ ಯಾರು ಹೇಳ್ದವರು ಬದಲಾವಣೆ ಮಾಡ್ಕೊಳ್ಳಿ ನೀವು ಅಂದ್ಬಿಟ್ಟು ಏನಕ್ಕೆ ಹಿಂಗೆ ಅರ್ಥ ಇಲ್ದಂಗೆ ಮಾತಾಡಿರಿ ನೀವು? ಓ, ನೀವು ಚೆನ್ನಾಗಿ ಮಾತಾಡ್ತೀರಿ ಬಿಡಿ ನೀವು. ಈಗ ನಾನು ಏನಂದೆ, ಈಗ ನಿಮ್ಮ ತಂಗಿ ಬಂದಿದ್ದಾಗ ಬೇಡ ಅಂತ ಅನ್ನ. ನಾನು ಎಷ್ಟು ಇಷ್ಟಪಟ್ಕೊಂಡು ಅಷ್ಟೆಲ್ಲ ಆಸೆ ಮಾಡ್ತೀನಿ, ಅವಳಿಗಿಲ್ಲ ನಿಯತ್ತು. ತಂದು ತಮಾಷೆ ನೋಡ್ತಾಳೆ, ಒಂದೇ ಕಡೆ ತಂದಾಕ್ಬಿಟ್ಟು ತಮಾಷೆ ನೋಡೋ ಬುದ್ಧಿ ಕಲ್ತಾಳವಳು.
ತಿರ್ಗಾ ಅವಳೇ ಮಾಡಿರೋ ಸರಿ ಅನ್ನಂಗೆ ವಾದ ಮಾಡ್ತೀರಲ್ಲ ನೀವು. ಅಯ್.
ಏನು ಅಯ್ಯೂ ಇಲ್ಲ ಗುಯ್ಯೂ ಇಲ್ಲ, ಏನು ಅಯ್ಯಂದಿಯೇ? ಏನು ಅಡ್ಡಂಗೆ ಮಾತಾಡ್ತೀಯ ನೀನು?
ಸುಮ್ಮನೆ ಹೋಗಿ ನೀವು, ನಿಮ್ಮ ವಾದ ಮಾಡಬೇಡಿ ನೀವು, ಅನ್ಕೊಟ್ಟೆ ಮಾತಾಡಬೇಡಿ ನೀವು.
ಏ ಬೇಡ, ಹೋಗಿ ಮಾತಾಡಿದ್ರೆ ಇರು. ನಿನ್ನೆ ಯಾರು ಮಾತಾಡು ಮಾತಾಡೋದು ಗೊಗರಿತಿದಾರ? ನಾನೇನೋ ನಿನ್ನ ಬಗ್ಗೆ ಭಾಳ ಒಪ್ಪಿಟ್ಕೊಂಡಿದ್ದೆ ಬಿಡು. ನೀ ಎಲ್ಲ ನಿಂದೆಲ್ಲ ಬಣ್ಣಗಳು ಈಗ ಗೊತ್ತಾಯ್ತವೆ.
ರೀ, ಏನಂತ ಇದ್ರಿ? ಬಣ್ಣ ಗಿಣ್ಣ ಅಂತ ಏನು ಬಣ್ಣ, ಏನು ಬಣ್ಣ ಗೊತ್ತಾಗೋಯ್ತು ನಿಮಗೆ? ಇವೆಲ್ಲ ಮಾತ್ಕೊಳ್ಳಿ, ನೀವು ಮಾತಾಡ್ತಾರೆ ಸರಿಯಾ ನೀವು? ಸರಿ ಬಿಡಿ, ಪರವಾಗಿಲ್ಲ, ನೀವೇ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ. ಅಯ್ಯ, ಮಾತಾಡೋಕೆ ಇಷ್ಟ ಇದ್ರೆ ಮಾತಾಡಿಲ್ದಾರ ಬಿಡ್ರಿ, ಮಾತಾಡನೇ ಬೇಡಿ. ಅದೇನು ಅದೇ ಯಾವ ಉದ್ದೇಶ ಇಟ್ಕೊ ಬಂದಿದ್ದಾಳ ಮನೆಗೆ? ಬಂತಾವಿನ ನೆಮ್ಮದಿ ಅನ್ನೋದೇ ಇಲ್ಲ. ಒಂದಲ್ಲ ಒಂದು ರೀತಿಲಿ ತಂದಾಕಿ ತಮಾಷೆ ನೋಡೋದನ್ನೇ ನೋಡ್ತಾಳವಳು. ಅಷ್ಟು ಅಬ್ಸರ್ವ್ ಮಾಡ್ಕೊಂಡು ಅಷ್ಟು ತಿಳುವಳಿಕೆ ಇಲ್ದೋದ್ರಂಗೆ ಆಡ್ತೀರಪ್ಪ ನೀವು.
ನಾನೆಲ್ಲ ಬದಲಾಗಿರೋದು ನೀನು. ನನ್ನ ತಂಗಿ ಬಂದಿರೋದು ನಿನಗೆ ಹೊಟ್ಟೆ ಕಿಚ್ಚು, ಅದಕ್ಕೆ ಹೆಂಗೆ ಆಡ್ತಾಯಿದ್ದೀನಿ ನೀನು. ನೀನು ಹೆಂಗೆ ಆಡ್ತಾಯಿದ್ದೀನಿ ಅನ್ನೋದು ನಾನು ಅಬ್ಸರ್ವ್ ಮಾಡ್ತೇನೆ ಕಣವ. ಏನು ಅಬ್ಸರ್ವ್ ಮಾಡ್ದಾನೆ ಇಲ್ಲ ನಾನು.
ಸರಿ, ಈಗ ಏನ್ರಿ, ಈಗ ಏನು ಮಾಡ್ಬೇಕೀಗ? ಏನು ಮಾಡ್ಬೇಕು ಹೇಳಿ ಆಯಿತು.
ಬೇಡ ಕಣವ, ಏನು ಮಾಡಬೇಡ ನೀನು. ಏನಾದ್ರು ಮಾಡು ಅಂತ ಹೇಳೋದು ನಾನು. ಥೂ, ನಿಮ್ದೇನದೇ ಇಲ್ಲ.
ಅಯ್ಯೋ ಶಿವನೇ, ಏನು ಮಾಡಿದೆ ಅಂತ ಅವಳು ಹೇಳಿದ್ದು ನನ್ಗೆ ನೆನಪೇ ಇಲ್ಲ ನೋಡಿದ್ರೆ. ಈಗ ನೋಡಿದ್ರೆ ಇವ್ರು ಒಳಗೆ ಈ ಥರ ಮಾತಾಡ್ತಾರಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಅಂತ ಹೋಗತ್ತಾಗೆ. ಅಲ್ಲ, ಏನು ಬೇಕು ಬೇಕು ಅಂತಾನೆ ಜಗತ್ತನ್ನು ಮುಡುಕ್ತಿದ್ದಾಳೆ, ಹೆಂಗೆ ಅಂತಲೂ ಗೊತ್ತಾಯ್ತಿಲ್ಲ. ಅಲ್ಲ, ಇವರು ಸಣ್ಣ ಪುಟ್ಟ ವಿಷಯಕ್ಕೆ ಹಿಂಗೆ ಆಡಿದ್ರೆ ನನಗೆ ಬೇಜಾರಾಕಿಲ್ವಾ? ನನ್ನ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋ ಶಕ್ತಿನೇ ಇಲ್ವಲ್ಲ ಇವ್ರಿಗೆ? ಒಳ್ಳೆ ಹೆಂಗೆ ಆಡ್ತಾವ್ರು ನೋಡಲಿ. ಏನಿದು ನನಗೊಂದು ಅರ್ಥ ಆಯ್ತಲ್ಲ. ಅವ್ಳು ಬಂತವಿಂದ ಸುಮ್ಮನೆ ಇಲ್ದ ಕಿರಿಕಿರಿನೇ ಉತ್ಪತ್ತಿ ಆಗೋಯ್ತು ತಗೆ. ಏಯ್ ಕರ್ಮ ತಗೆ, ಏನು ಮಾಡಬೇಕು ನನಗಂತೂ ಒಂದು ಗೊತ್ತಾಯ್ತಿಲ್ಲ ತಗೆ. ಅದು ಇವ್ರಾರೇ ಪರಿಜ್ಞಾನ ಬೇಕು ತಾನೆ, ಇದು ಯಾಕೆ ಹಂಗೆ ಆಡ್ತಾರೋ ಏನೋ ಒಂದು ಗೊತ್ತಾಯ್ತಿಲ್ಲ ತಗೆ. ಅಯ್ ಕರ್ಮ ಕರ್ಮ. ಇನ್ನು ಅವ್ರಿಗೆ ತಿಂಡಿ ಮಾಡ್ಕೊಂಡೇನಾದ್ರು ಅದೊಂದು ಸುದ್ದಿ ಅನ್ಕೊಂಡ್ಬೇಕಾದ್ರೆ ಜಗಳಕ್ಕೆ ಬೀಳ್ತಾರೆ. ಮೊದಲು ತಿಂಡಿ ಮಾಡೋದತ್ತಾಗೆ, ಇವ್ರು ಕುಟೆ ಯಾರು ಹೊಡ್ದಾಡ್ಕೊಂಡು ಸಾಯಾರತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.